ಸಾವಂದುರ್ಗ ಕರ್ನಾಟಕದ ಬೆಂಗಳೂರಿನಿಂದ ಪಶ್ಚಿಮಕ್ಕೆ 60 ಕಿಮೀ ದೂರದಲ್ಲಿರುವ ಮಾಗಡಿ ರಸ್ತೆಯ ಬೆಟ್ಟವಾಗಿದೆ. ಇದು ಏಷ್ಯಾದ ಅತಿದೊಡ್ಡ ಏಕಶಿಲಾ ಬೆಟ್ಟಗಳಾಗಿವೆ. ಬೆಟ್ಟದ ತಪ್ಪಲಿನಲ್ಲಿರುವ ನರಸಿಂಹಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಲು ಬರುವ ಯಾತ್ರಾರ್ಥಿಗಳು ಸಾವಂದುರ್ಗ ಬೆಟ್ಟಗಳಿಗೆ ಆಗಾಗ್ಗೆ ಭೇಟಿ ನೀಡುತ್ತಾರೆ. ಸಾವಂದುರ್ಗ ಪುಣ್ಯಕ್ಷೇತ್ರದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಜನರು ಉಸಿರಾಡುವ ನರಸಿಂಹ ಸ್ವಾಮಿ ಎಂದೇ ಕರೆಯುತ್ತಾರೆ. ಈ ಕ್ಷೇತ್ರದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುತ್ತಾನೆ ಎಂದು ಪ್ರಸಿದ್ಧವಾಗಿದೆ. ಸಾವಂದುರ್ಗದಲ್ಲಿ ನೆಲೆಸಿರುವ ಸ್ವಯಂಭೂ ಲಕ್ಷ್ಮೀ ನರಸಿಂಹನಿಗೆ ಇಂದು ನವ ನರಸಿಂಹ ವಜ್ರ ಕವಚ ಸಮರ್ಪಣೆ ಮಾಡಲಾಯಿತು. ಬೆಂಗಳೂರಿನ ಯಡಿಯೂರಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಅದರ ಮುಖ್ಯಸ್ಥ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮತ್ತು ಕುಟುಂಬ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಾಡು ಮಾಡಿದ್ದರು. ಸಮಾಜ ಸೇವಕರು ಹಾಗೂ ಕೊಡುಗೈ ದಾನಿಯಾದಂತಹ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ದೈವಭಕ್ತರಾಗಿದ್ದು ಹಲವು ದೇವತಾ ಕಾರ್ಯಗಳಿಗೆ ಕೊಡುಗೆಯನ್ನು ನೀಡಿದ್ದಾರೆ. ನೂರಾರು ಭಕ್ತರು ಇಂದು ಸಾವಂದುರ್ಗದಲ್ಲಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಅದ್ದೂರಿ ಸಮಾರಂಭದಲ್ಲಿ ಅರ್ಚಕರು, ವೇದಪಂಡಿತರು, ಮುತೈದೆಯರು ಕಲಶ ಹೊತ್ತು ಮೆರವಣಿಗೆ ಮಾಡಿದರು. ಸಹಸ್ರಾರು ಭಕ್ತರು ಭಾಗಿಯಾಗಿದ್ದರು. ಇಂದು ಮುಂಜಾನೆ 4 ಗಂಟೆಗೆ ಸರಿಯಾಗಿ ಪಟ್ಟನಾಯಕನಹಳ್ಳಿಯ ಗುರುಗುಂಡೇಶ್ವರ ಮಠದ ಪೀಠಾಧೀಶರಾದ ಶ್ರೀ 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 ನಂಜಾವಧಾತ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಗಣಪತಿ ಹೋಮವನ್ನು ಮಾಡಲಾಯಿತು. ಕಾಂಗ್ರೆಸ್ಸಿನ ಹಿರಿಯ ನಾಯಕ ಕೆ.ಎಂ. ನಾಗರಾಜ್ ರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಹಿರಿಯ ರಾಜಕೀಯ ನಾಯಕರುಗಳಾದ ಮಾಜಿ ಸಚಿವ ಎಚ್.ಎಂ. ರೇವಣ್ಣ, ವಿಜಯಪುರದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮೋಹನ್, ಅಂತರ್ ರಾಜ್ಯ ನೃತ್ಯಗಾರ ಸತ್ಯನಾರಾಯಣ ರಾಜು ಮತ್ತು ಅಪಾರ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಎಲ್ಲ ರೀತಿ ಅಂತೇಳಿ ನಾನಾದ್ರೂ ಕೂಡ ನನ್ನ ಬದುಕನ್ನ ಸ್ವಾಮೀಜಿಯವರು ಮಾತನಾಡ್ತಾ ಹೇಳ್ತಾರೆ. ಬಹುದಿನದ ಈ ರಾಜ್ಯದಲ್ಲಿ ಅನೇಕ ದೇವಸ್ಥಾನಗಳಿವೆ, ಆದರೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ವಿಶೇಷವಾಗಿ ಈ ಬೆಳ್ಳಿ ಕವಚ ಬಹಳ ವಿಶಿಷ್ಟವಾಗಿ ವಿಶೇಷವಾಗಿ ತಯಾರು ಮಾಡಿದ್ದಾರೆ ಅನ್ನೋದಕ್ಕೆ ನನಗೆ ಬಹಳ ಸಂತೋಷವಾಗುತ್ತೆ. ಫೋಟೋ ತೋರಿಸಿದ್ರು ಗುರುಗಳು. 18 ಕೈಗಳುಳ್ಳ ಹಸ್ತ ಅನ್ಬೇಕು, ಕೈ ಅನ್ಬೇಕು, ನಾವು ಹಳ್ಳಿಯವರು. 15 ಹಸ್ತವುಳ್ಳಂತ ವಿಶಿಷ್ಟವಾದಂಥ ಒಂದು ಕವಚವನ್ನು ಮಾಡಿಸಿರೋದು. ಅದರಲ್ಲೂ ನನಗೆ ಗೊತ್ತಿಲ್ಲದ ಪ್ರಕಾರ 1 ಕೋಟಿಗೂ ಮೀರಿ ಅದಕ್ಕೆ ಖರ್ಚಾಗಿದೆ. ಇವತ್ತು ನಾವು ನೋಡ್ತಾ ಇದ್ದೇವೆ ಬೆಳ್ಳಿ ಎಷ್ಟು ಹೋಗ್ತಾ ಇದೆ ರೇಟು. ಆದರೆ ದಾನಿಗಳು ಇವತ್ತು ದೇವಸ್ಥಾನಗಳೇನೋ ಉಳಿದಿದ್ರೆ ದಾನಿಗಳಿದ್ದಾರೆ. ಸಂತೋಷ. ಬಲಗೈಲಿ ದಾನ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದಂತೆ. ನೀವು ಮಾಡಿರ್ತಕ್ಕಂಥ ಕಾರ್ಯ ಜನ ಮೆಚ್ಚುಗೆ ಆದದ್ದು, ಜನ ಮೆಚ್ತಾರೋ ಬಿಡ್ತಾರೋ ಭಗವಂತನಿಗೆ ಮೆಚ್ಚುಗೆ ಆಗಿದೆ. ಇಂಥ ದಾನಿಗಳ ಅವಶ್ಯಕತೆ ಇದೆ.
ಬಹುದಿನದ ಮಿತ್ರರು ಹಾಗೂ ನಮ್ಮ ಕುಟುಂಬದ ಬಹಳ ವರ್ಷಗಳ ಹತ್ತಿರದ ಕುಟುಂಬಕ್ಕೆ ಸೇರಿದವರು ಆದಂಥ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಉದ್ಭವ ಮೂರ್ತಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸಾವನದುರ್ಗ ಈ ದೇವರ ಒಂದು ಸೇವೆಯನ್ನ ಒಂದು ಬೆಳ್ಳಿಯ ಕವಚವನ್ನು ನೀಡುವ ಮೂಲಕ ಪರಮಾತ್ಮನಿಗೆ ಸುಮಾರು 1 ಕೋಟಿಗೂ ಮಿಗಿಲಾದಂತಹ ಒಂದು ಸೇವೆಯನ್ನ ಎಂದು ಅವರು ಬಹಳ ಸಂತೋಷದಿಂದ ಮಾಡ್ತಿರ್ತಕ್ಕಂಥದ್ದು ನಾವು ನೋಡಬಹುದು. ಅದು ಎಲ್ಲರೂ ಕೂಡ ಎಲ್ಲ ಪಾಲಿಗೂ ಬರಬೇಕು ಆ ಪುಣ್ಯ ಅಂತ ಹೇಳಿ ನಮ್ಮನ್ನೆಲ್ಲ ಕರೆಸಿದ್ದಾರೆ.
ನಾವು ಯಾರು ಸಮಾಜಕ್ಕೆ ಕೊಡುಗೆಗಳನ್ನ ಕೊಡ್ತಾರೆ, ಒಳ್ಳೆಯ ಕೆಲಸಗಳನ್ನ ಮಾಡ್ತಾರೆ, ರೈತರಿಗೆ ಮುಖ್ಯವಾಗಿ ರೈತರಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ನಾವು ದೂರದಿಂದ ಆಗಲಿ ಹತ್ರದಿಂದ ಆಗಲಿ ಪ್ರೋತ್ಸಾಹವನ್ನು ನೀಡಿದ್ರೆ ಅಥವಾ ನಮ್ಮ ಪಾಡಿಗೆ ನಾವಿದ್ರೆ ಸಮಾಜ ಬೆಳೀತದೆ, ರೈತ ವರ್ಗ ಬೆಳೀತದೆ. ಆ ಮೂಲಕ ಎಲ್ಲರೂ ಕೂಡ ಸಹಬಾಳ್ವೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ದುರದೃಷ್ಟವಶಾತ್ ಯಾರ ಶಾಪನ ಏನೋ ಗೊತ್ತಿಲ್ಲ, ಬಹಳಷ್ಟು ಜನ ಯಾರು ಸಾಧನೆ ಮಾಡ್ಲಿಕ್ಕೆ ಹೋಗ್ತಾರೆ ಅವ್ರ ಕಾಲೆಳೆದು ನಾನು ಮುಂದೆ ಬರಬೇಕು ಅಂತ. ಅವರು ಕೊಡ್ಲಿ, ತೊಂದರೆ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ ಸಾಧನೆ ಮಾಡ್ಲಿಕ್ಕೆ, ಸಮಾಜಕ್ಕೆ ಕೊಡುಗೆಗಳನ್ನ ಕೊಡ್ಲಿಕ್ಕೆ ಎಲ್ಲರಿಗೂ ಹಕ್ಕಿದೆ, ಸ್ವತಂತ್ರರು. ಆದ್ರೆ ಇನ್ನೊಬ್ರು ಏನು ಸಾಧನೆ ಮಾಡ್ತಾರೆ, 10 ಜನಕ್ಕೆ ಕೆಲಸ ಮಾಡ್ತಾರೆ, ಅವ್ರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಹೋಗ್ತಾರೆ, ಅವ್ರಿಗೆ ಪ್ರೋತ್ಸಾಹ ಕೊಡೋದ್ ಬಿಟ್ಟು ಕಾಲೆಳೆದು ಅವರನ್ನ ಕೆಳಗೆಳೆದ್ರೆ ಅದು ಸಮಾಜ ಹಾಳಾಗ್ತದೆ ಹೊರತು ಅದರಿಂದ ಯಾವುದೇ ಸಮಾಜ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಬೆಳಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ ನಾವು ಆ ಚಿಂತನೆಯನ್ನ ಮಾಡಬೇಕು ಮತ್ತು ಗುರುಗಳ ಆಶೀರ್ವಚನವನ್ನ ಕೇಳಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಈ ಒಂದು ಧರ್ಮ ರಕ್ಷಣೆ ಅಥವಾ ಸಮಾಜವನ್ನ ಉನ್ನತೀಕರಣದಲ್ಲಿ ಬೆಳೆಸಲಿಕ್ಕೆ ನಾವೆಲ್ಲರೂ ಯಾರ್ಯಾರು ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರಿಗೆಲ್ಲ ಪ್ರೋತ್ಸಾಹ ಕೊಡೋಣ ಅಂತ ಹೇಳಿ ನನಗೆ ಈ ಸಂದರ್ಭದಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಗುರುಗಳಿಗೂ ಮತ್ತು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರ ಕುಟುಂಬಕ್ಕೆ ಮತ್ತು ಎಲ್ಲ ಸಂಘಟಕರಿಗೆ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಅಲ್ಲಿ ಸಾವನದುರ್ಗದಲ್ಲಿ ನರಸಿಂಹನ ಸನ್ನಿಧಿ ಇರುವಂಥದ್ದು ಅತ್ಯಂತ ವಿಶೇಷ. ಅದರಲ್ಲೂ ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡದಾದ ನಮ್ಮ ಜಿಲ್ಲೆಯಲ್ಲಿ ಮಧುಗಿರಿಲಿದೆ. ಈ ಜಿಲ್ಲೆಯಲ್ಲಿ ಸಾವನದುರ್ಗದಲ್ಲಿರುವಂಥ ಏಕಶಿಲಾ ಬೆಟ್ಟ, ಅದಾದ್ಮೇಲೆ ಶಿವಗಂಗೆ, ಅದೆಲ್ಲಕ್ಕಿಂತ ಇದು ಬಹಳ ದೊಡ್ಡದು ಅಂತೇಳಿ ಅನಿಸ್ತದೆ. ಇಲ್ಲಿ ಇನ್ನು ಮಾಡುವಂತ ಕೆಲಸಗಳು ಬಹಳ ಇದಾವೆ. ಸರ್ಕಾರ ಆ ಕಡೆ ಗಮನ ಕೊಡಬೇಕು. ನಾವು ಒಂದು ಹೆರಿಟೇಜ್ ಟೂರಿಸಂ ಮಾಡಿ ಬೆಂಗಳೂರಿನ 1-1.5 ಕೋಟಿ ಜನಗಳಿಗೆ ಸರಿಯಾದ ಒಂದು ವೀಕ್ಷಣಾ ಸ್ಥಳಗಳಿಲ್ಲ. ಕೆಂಪೇಗೌಡರು ಅದೆಲ್ಲವನ್ನು ಕೂಡ ಮಾಡಿಟ್ಟು ಹೋಗಿದ್ದಾರೆ. ಬೆಂಗಳೂರಿನಿಂದ ಶುರುವಾದ್ರೆ ಬೆಂಗಳೂರು ಕೋಟೆಯನ್ನು ನೋಡಿಕೊಂಡು ಸಾವನದುರ್ಗಕ್ಕೆ ಬಂದು, ಹುತ್ರಿದುರ್ಗಕ್ಕೆ ಬಂದು, ಆ ಕಡೆ ಶಿವಗಂಗೆ ಬೆಟ್ಟವನ್ನು ನೋಡಿಕೊಂಡು ಮತ್ತು ಆವತಿಯನ್ನು ನೋಡಿಕೊಂಡು ಬೆಂಗಳೂರಿಗೆ ಬರುವಂಥದ್ದಾಗಬೇಕು. ಈ ಥರದ ಒಂದು ಪಾರಂಪರಿಕ ತಾಣಗಳನ್ನು ಒಟ್ಟು ಮಾಡಿ ಬೆಂಗಳೂರು ಸುತ್ತಮುತ್ತನೇ ಬಹಳ ದೊಡ್ಡ ದೊಡ್ಡ ಈ ರೀತಿ ಐತಿಹ್ಯ ಇರುವಂಥ ಸ್ಥಳಗಳಿದ್ದಾವೆ. ಅವನ್ನೆಲ್ಲ ನಮ್ಮ ಜನ ನೋಡಬೇಕು. ಆ ಥರದ ಒಂದು ಒನ್ ಡೇ ಟ್ರಿಪ್ಪನ್ನು ನೀವು ಸರ್ಕಾರದ ವತಿಯಿಂದಲೇ ಆಯೋಜನೆ ಮಾಡಿ ಅಂತ ಹೇಳಿದ್ದೀವಿ. ಅವರು ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಮಾಡ್ಬೋದು. ಅಂದ್ರೆ ನಾವು ಕೇಳುವಂಥದ್ದು ಇವಾಗೆಲ್ಲ ನೋಡ್ಕೊಂಡು ಬಂದೆ ನಾನು. ಅಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಅದು ಬಹಳ ಪ್ರಾಚೀನವಾದ ದೇವಸ್ಥಾನ. ಇವೆಲ್ಲವನ್ನು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಒತ್ತು ಕೊಡಬೇಕು. ಆದಷ್ಟು ಬೇಗನೆ ಆ ಕಾರ್ಯಗಳು ನಡೀಲಿ. ಕೆಂಪೇಗೌಡರ ಆಶಯವನ್ನ ಮತ್ತೆ ಪುನರುತ್ಥಾನ ಮಾಡುವಂತ ಕೆಲಸವನ್ನ ಸರ್ಕಾರಗಳು ಮಾಡ್ಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹಳ ವಿಶೇಷ.
ನರಸಿಂಹಸ್ವಾಮಿ ನೋಡಿದಾಗ ಉದ್ಭವ ನರಸಿಂಹ, ಬಹಳ ದೊಡ್ಡ ಇತಿಹಾಸ ಇರುವಂತ ಉದ್ಭವ ನರಸಿಂಹ, ಅವರನ್ನು ನೋಡೋದೇ ಒಂದು ದೊಡ್ಡ ಭಾಗ್ಯ ಅಂತೇಳಿ ನಾನಾದ್ರೂ ಕೂಡ ಭಾವನೆ ಮಾಡುತ್ತೇನೆ. ಇವತ್ತು ನಮ್ಮ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿರವರು ಮತ್ತು ಅವರ ಕುಟುಂಬ ವರ್ಗದವರು ಇವತ್ತು ಬಹಳ ದೊಡ್ಡ ಸೇವೆಯನ್ನ ಇವತ್ತು ಸಲ್ಲಿಸಿ, ನಾನಂತೂ ಇಲ್ಲಿಗೆ ಬಂದಿರಲಿಲ್ಲ, ಅವರ ನೆಪದಲ್ಲಿ ಇವತ್ತು ನಾನು ನರಸಿಂಹನ ದರ್ಶನ ಮಾಡುವಂತ ಒಂದು ಸದಾವಕಾಶ ಆಯಿತು. ಬಹಳ ಸಂತೋಷ. ಅವರು ಇವತ್ತು ನವ ನರಸಿಂಹ ವಜ್ರ ಕವಚವನ್ನ ಭಗವಂತನಿಗೆ ಸುಮಾರು 32 ಕೆಜಿ ಬೆಳ್ಳಿಯ ವಜ್ರ ಕವಚವನ್ನ ಇವತ್ತು ಅದಕ್ಕೆ ಬಹುಶಃ ಬಹಳ ಇವತ್ತಿನ ವೆಚ್ಚ 70-80 ಲಕ್ಷ ಆಗ್ಬೋದು, ಇಲ್ಲ 60-70 ಲಕ್ಷ ಮೀರ್ಬೋದು. ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಿ. ಅಂಥದ್ರಲ್ಲೂ ಕೂಡ ಅವ್ರಿಗೆ ಇಲ್ಲೊಂದು ಸೆಂಟಿಮೆಂಟ್. ನಾನು ಕೇಳಿದೆ, ಇದು ನಮ್ಮ ಮನೆ ದೇವರು, ಇಲ್ಲ ನಮ್ಮ ಇಷ್ಟ ದೇವರಿದು, ಲಕ್ಷ್ಮೀ ನಮ್ಮ ಮನೆ ದೇವರು ಹಾಗೆ ಅಂತ ಡಾಕ್ಟರ್ ಹೇಳ್ತಾ ಇದ್ರು. ಆ ಥರದ ಒಂದು ಇಷ್ಟ ದೇವರಿಗೆ, ನರಸಿಂಹನಿಗೆ, ನರಸಿಂಹನ ಇದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ನಾವೆಲ್ಲ ಕೃತಜ್ಞರಾಗಿರ್ಬೇಕಾಗ್ತದೆ. ಆ ದಶಾವತಾರಗಳಲ್ಲಿ ನರಸಿಂಹನು ಕೂಡ ಒಬ್ರು. ಜಗತ್ತಿನಲ್ಲಿ ಹಸಿರು ಶಕ್ತಿಗಳು ಹೆಚ್ಚಾದಾಗ ನರಸಿಂಹ ನರನೂ ಅಲ್ಲ, ಈ ಕಡೆ ಪ್ರಾಣಿಯೂ ಅಲ್ಲ, ಪಶುವೂ ಅಲ್ಲ, ಯಾವುದೂ ಆಗ್ಬಾರ್ದು ಹಾಗೆ ಅಂತೇಳಿ ವರ ಕೇಳ್ತಾನೆ. ಅದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರಿ. ಮತ್ತೆ ಒಳಗು ಹೊರಗು ಎಲ್ಲೂ ಕೂಡ ನನ್ನ ಹತ್ಯೆ ಆಗ್ಬಾರ್ದು ಹಾಗೆ ಅಂತ. ಅಂದ್ರೆ ಭಗವಂತ ಡಾಕ್ಟ್ರು ಹೌದು, ಸೈಂಟಿಸ್ಟ್ ಹೌದು, ಇಂಜಿನಿಯರ್ ಹೌದು ಅನ್ನೋದಕ್ಕೆ ನಮಗೆ ಪುರಾಣಗಳಲ್ಲಿ ಸಾವಿರಾರು ಉದಾಹರಣೆಗಳು ಸಿಗ್ತವೆ. ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನ ವಧೆ ಮಾಡ್ತಾನೆ, ಅದೆಲ್ಲರೂ ಗೊತ್ತಿರುವಂಥದ್ದೇ. ಹಾಗಾಗಿ ದಶಾವತಾರಗಳು ಸುಮ್ಮನೆ ಆದದ್ದಲ್ಲ, ಎಲ್ಲದಕ್ಕೂ ಕೂಡ ಒಂದು ದೊಡ್ಡ ಕಾರಣ ಇದೆ. ಆ ಕಾರಣ ಮತ್ತು ಕರ್ತೃ ಎರಡೂ ಕೂಡ ಭಗವಂತನೇ. ಅವನ ಲೀಲಾ ವಿನೋದಗಳು ಇವೆಲ್ಲ. ನಾವೆಲ್ಲ ಈ ಬ್ರಹ್ಮಾಂಡದಲ್ಲಿ ಒಂದಷ್ಟು ನಾವು ಸಮಯಕ್ಕೋಸ್ಕರ ವಿಸಿಟ್ ಮಾಡ್ಲಿಕ್ಕೆ ನಾವು ಬಂದಿದ್ದೇವೆ. ಅದರಿಂದ ನಮಗಿಂತ ಅವಕಾಶಗಳು ಸಿಗ್ತವೆ, ಸೇವೆ ಮಾಡುವಂತ ಅವಕಾಶಗಳು ಸಿಗ್ತವೆ. ಯಾಕಂದ್ರೆ ಇಡೀ ಬ್ರಹ್ಮಾಂಡವೇ ಅವಂದಾದ್ರಿಂದ ಕೊಡೋದೇ ಏನಿಗೆ ನಾವು, ಅದರಿಂದ ಅವನೇ ಓನರು, ನಾವೆಲ್ಲ ಸುಮ್ಮನೆ ಟೆನೆಂಟ್ಸ್. ಅದರಿಂದ ಭಗವಂತ ನಮ್ಮ ಕೈಲಿ ಆ ಸೇವೆ ಮಾಡಿಸ್ಕೊಳ್ತಾನೆ ಹಾಗೆ ಅಂತ ಹೇಳಿದ್ರೆ ಇದೊಂದು ಇತಿಹಾಸದಲ್ಲಿ ದಾಖಲೆ ಆಗುವಂತ ಕೆಲಸ. ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರಿಗೂ ಮತ್ತು ಅವರ ಕುಟುಂಬ ವರ್ಗದವ್ರಿಗೂ ತುಂಬ ಹೃದಯದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ದೇವರ ಕೆಲಸಗಳು, ದೇವರ ಸೇವೆಗಳು, ಅವರ ಕುಟುಂಬ ಹಿಂದಿನಿಂದಲೂ ಕೂಡ ನಮ್ಮ ಶ್ರೀ ಕ್ಷೇತ್ರದಲ್ಲಿ ಅವರ ಕುಟುಂಬದ ವತಿಯಿಂದ ಸುಮಾರು 55 ಅಡಿ ಎತ್ತರದ ಒಂದು ದೊಡ್ಡ ರಥವನ್ನು ಅವರಣ್ಣ ಶಾಂತರಾಜ್ ಅಂತ ಹೇಳಿದ್ರು. ಅವರೆಲ್ಲರೂ ಸೇರ್ಕೊಂಡು ಮಠಕ್ಕೆ, ಶ್ರೀಮಠಕ್ಕೆ ಅರ್ಪಣೆ ಮಾಡಿದ್ದಾರೆ. ಆ ಥರದ್ದೇ ಒಂದು ಬಹಳ ಹಿಂದಿನಿಂದಲೂ ಕೂಡ ಅವರ ಕುಟುಂಬ ದೇವತಾ ಕಾರ್ಯಗಳಲ್ಲಿ ಬಹಳ ತೊಡಗಿಸ್ಕೊಂಡು ತಮ್ಮನ್ನು ತಾವು ಅರ್ಪಿಸ್ಕೊಂಡು ಸೇವೆ ಮಾಡುವಂತ ಒಂದು ಕುಟುಂಬ. ಅವರೆಲ್ಲರಿಗೂ ಕೂಡ ಮತ್ತು ನರಸಿಂಹನ ಭಕ್ತರೆಲ್ಲರಿಗೂ ಕೂಡ ಭಗವಂತ ನರಸಿಂಹಸ್ವಾಮಿ ಸದಾ ಒಳಿತನ್ನ ಕರುಣಿಸ್ಲಿ ಹಾಗೆ ಅಂತೇಳಿ
ಈ ಸಂದರ್ಭದಲ್ಲಿ ಮಾತನಾಡಿದ ಕಾರ್ಯಕ್ರಮದ ಮುಖ್ಯಸ್ಥ ಡಾ. ಶ್ರೀನಿವಾಸ ಮೂರ್ತಿ, ಇದು ನನ್ನೊಬ್ಬನಿಂದಾದ ಕಾರ್ಯಕ್ರಮವಲ್ಲ, ಸ್ವಾಮಿಯ ಕೃಪೆಯಿಂದ ಇಂದು ಇದು ಸಾಧ್ಯವಾಗಿದೆ. ಇದಕ್ಕೆ ಹಲವಾರು ರೀತಿಯ ಸಹಾಯ ನಮಗೆ ದೊರೆತಿದ್ದು ನನ್ನದೇನೂ ಇಲ್ಲ, ಎಲ್ಲ ದೈವ ಕೃಪೆ ಎಂದರು. ಹಾಗೂ ಅವರು ಕ್ಷೇತ್ರದ ಮಹಿಮೆ ಬಗ್ಗೆ ತಿಳಿಸಿದರು.
ನಮಸ್ಕಾರ, ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅಂತ, JP ನಗರ ಸಾರಕೆ ಅಗ್ರಹಾರದವರು. ಈ ಲಕ್ಷ್ಮೀ ನರಸಿಂಹಸ್ವಾಮಿ ಸಾವನದುರ್ಗದ ಭಕ್ತ, ಇಷ್ಟ ದೇವತ ಅವನು. ಇದು ಲಕ್ಷ್ಮೀ ನರಸಿಂಹ ಕ್ಷೇತ್ರ ಬಹಳ ವಿಶಿಷ್ಟವಾದ, ಸಾವನದುರ್ಗ ಲಕ್ಷ್ಮೀ ನರಸಿಂಹ ಕ್ಷೇತ್ರ ಬಹಳ ವಿಶಿಷ್ಟವಾದ ಕ್ಷೇತ್ರ. ಇಲ್ಲಿ ಇದು ಉದ್ಭವ ನರಸಿಂಹ. ಈ ನರಸಿಂಹಸ್ವಾಮಿಗೆ ನನಗೆ ಅವನು ಪ್ರೇರಣೆ ಕೊಟ್ಟ. ಈ ಪೂರ್ಣ ನರಸಿಂಹನಾಗಿ ಅವನ ಉದ್ಭವ ನರಸಿಂಹ ಪೂರ್ಣ ನರಸಿಂಹನೇ. ಆ ಪೂರ್ಣ ನರಸಿಂಹನಾಗಿ ನನಗೆ ದರ್ಶನ ಕೊಟ್ಟ. ಅದಕ್ಕೋಸ್ಕರ ಅವನು ಏನ್ ಮಾಡಿದ್ನೋ ಹಾಗೆ ಇಲ್ಲಿ 18 ಹಸ್ತಗಳ, ಅಷ್ಟದಶ ಹಸ್ತಗಳ ನರಸಿಂಹ ಇದೇ ಮೊದಲನೇ ಬಾರಿಗೆ ಪ್ರಪಂಚದಲ್ಲಿ ಎಲ್ಲೂನು ನನಗೆ ಕಂಡಂಗೆ ಗೊತ್ತಿಲ್ಲ. ಶಂಕರಾಚಾರ್ಯ ಪರಂಪರೆಯಲ್ಲಾಗ್ಲಿ, ನಮ್ಮ ರಾಮಾನುಜಾಚಾರ್ಯ ಪರಂಪರೆಯಲ್ಲಾಗ್ಲಿ, ಮಾಧ್ವಾಚಾರ್ಯ ಪರಂಪರೆಯಲ್ಲಾಗ್ಲಿ ಎಲ್ಲೂ ಈ 18 ಹಸ್ತಗಳ ನರಸಿಂಹ ಇಲ್ಲ. 18 ಹಸ್ತಗಳಲ್ಲಿ ಉಗ್ರ ನರಸಿಂಹ ಇದೆ, ವೀರ ನರಸಿಂಹ ಇದೆ, ಮಹಾವಿಷ್ಣು ನರಸಿಂಹ ಇದೆ, ನವನರಸಿಂಹ ಬೇರೆ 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 ಇದೆ, ಲಕ್ಷ್ಮೀ ನರಸಿಂಹ. ಆದ್ರೆ ಎಲ್ಲಾನು ಒಂದೇ ಇದರಲ್ಲೇ ಇದು ಅಭಯ ಹಸ್ತ ವರದ ನರಸಿಂಹ ವಿತ್ ಉಗ್ರ ನರಸಿಂಹ. ಎಲ್ಲ 18 ಹಸ್ತಗಳು, 16 ಅಸ್ತ್ರಗಳು, 18 ಹಸ್ತಗಳು. ಅಭಯ ನರಸಿಂಹ ಇಲ್ಲಿ ಒಂದೇ ಕಡೆ ಇರೋದು. ಆದ್ರಿಂದ ಎಲ್ಲ ನನ್ನ ಕೋರಿಕೆ ಅಂದ್ರೆ, ನಾನು ಡಾಕ್ಟರ್ ಆದ್ರೂ ಆಧ್ಯಾತ್ಮಿಕವಾಗಿ ಕಾರಣ ಕಾರಣಗಳಿಗೆ ಮಹಾಕಾರಣ ಇವನೇನೆ, ಎಲ್ಲದಕ್ಕೂ ಮೂಲ ಇವನೇ. ಇವನು ನಾವು ಆಶೀರ್ವಾದ ತಗೊಳ್ಳದೆ ನಾವು ಯಾವುದನ್ನು ಏನು ಮಾಡೋಕ್ಕಾಗೋದಿಲ್ಲ. ಆದ್ರಿಂದ ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಲಾಯರ್ ಆಗ್ಲಿ, ನಾವು ಯಾವುದೇ ಸಮಾಜದಲ್ಲಿರ್ಲಿ, ಎಂಥೋದ್ರೆ ಆಗ್ಲಿ, ಕೊನೆಗೆ ಕಾರಣ ಕಾರಣನು doctor doctor, lawyer lawyer, judge judge, ಇವನು ಎಲ್ಲಾನು ಇವನೇ ಲಕ್ಷ್ಮೀ ನರಸಿಂಹ. ಸೊ ನನ್ನ ಕೋರಿಕೆ ಏನಂದ್ರೆ, ಎಲ್ರೂ ಬಂದು ಸಮಸ್ತ ಜನಗಳು ಇಲ್ಲಿ ಬಂದು ಈ ಕ್ಷೇತ್ರಕ್ಕೆ ಬಂದು ಇವನ ಆಶೀರ್ವಾದ ತಗೊಂಡ್ರೆ ಆರ್ಥಿಕ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವೂ ದೊರೆಯುತ್ತೆ ಅಂತ ನಾನು ತುಂಬ ಭರವಸೆಯಿಂದ ಹೇಳಬಲ್ಲೆ. ಈ ಕ್ಷೇತ್ರಕ್ಕೆ ಕೆಂಪೇಗೌಡರ ಕಾಲಕ್ಕೂ ಒಂದು ಕನೆಕ್ಷನ್ ಇದೆ. ಬೆಂಗಳೂರು ಕೆಂಪೇಗೌಡ ಅವನು ಮೊದಲನೇ ಕೆಂಪೇಗೌಡ ಶುರು ಮಾಡ್ತಾನೆ. ಅದು ಇವತ್ತು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ, ವಿಶ್ವವಿಖ್ಯಾತ ಮಾದರಿಯಾಗಿ. ಅವನು ಆ ಕಾಲಕ್ಕೆ ಪ್ಲ್ಯಾಂಡ್ ಆಗಿ, ಎಕನಾಮಿಕ್ ಪ್ಲ್ಯಾಂಡು, ಪೊಲಿಟಿಕ್ ಪ್ಲ್ಯಾಂಡು, ಆರ್ಥಿಕ ಪ್ಲ್ಯಾಂಡು, ವಾಟರ್ ಪ್ಲ್ಯಾಂಡು, ಎಲ್ಲಾನು planned. It's a perfect planned city done by ಒಂದನೇ ಕೆಂಪೇಗೌಡ. ಆ ಕೆಂಪೇಗೌಡನ ಸಂತತಿ ಕೊನೆಗಾಗೋದು ಇಲ್ಲಿ ಸಾವನದುರ್ಗದಲ್ಲಿ. ಸಾವನದುರ್ಗದಲ್ಲಿ ಕೊನೆ ಕೆಂಪೇಗೌಡನ ಮೈಸೂರು ಸಂಸ್ಥಾನದವರು ಯುದ್ಧದಲ್ಲಿ ಇಲ್ಲಿ ಸೆರೆ ಹಿಡಿದು ಅವನ ಶ್ರೀರಂಗಪಟ್ಟಣದ ನೆರೆಮನೆಯಲ್ಲಿ ಇಟ್ಟು ಅದಕ್ಕೆ ಮುಕ್ತಾಯ ಆಗ್ಬಿಡುತ್ತೆ. ನನಗೆ ಇವಾಗ ಈ ಧರ್ಮ ಸಂಸ್ಥಾಪನಾಯ ಯುಗೆ ಯುಗೆ, ಧರ್ಮ ಯಾವಾಗ ನಶಿಸುತ್ತೋ ಆವಾಗ ದೇವರು ಯಾವುದೋ ರೂಪದಲ್ಲಿ ಬರ್ತಾನೆ. ಅವನು ವಾಸುದೇವ, ಎಲ್ಲಲ್ಲೂ ಅವನೇ, ಎಲ್ಲಾ ರೂಪದಲ್ಲೂ ಅವನೇ. ಇವಾಗ ಈ ಕಾಲದಲ್ಲಿ ಮೋದಿಯವರ ಇದರಲ್ಲಿ ಅಯೋಧ್ಯೆಗೆ ರಾಮ ಹೇಗೆ ಬಂದ, ಹಾಗೆ ಬೆಂಗಳೂರು ಕರ್ನಾಟಕದಲ್ಲಿ ಸಾವನದುರ್ಗದಲ್ಲಿ ಪೂರ್ಣಾನಂದ ನರಸಿಂಹ ಬಂದಿದ್ದಾನೆ ಅವತಾರ ಅಂತ. ಸೊ ಇದು ಒಂದೇ ಇರೋದು ಇಲ್ಲಿ. ಎಲ್ಲರೂ ಬಂದು ಇವನ ಆಶೀರ್ವಾದಕ್ಕೆ, ಇವನ ಭಕ್ತಿಗೆ ನಡ್ಕೊಂಡ್ರೆ ನಮ್ಮ ಧರ್ಮ ಉಳಿಯುತ್ತೆ, ನಮ್ಮ ಮನೆತನ ಉಳಿಯುತ್ತೆ, ನಮ್ಮ ಸಂಸ್ಕೃತಿ ಉಳಿಯುತ್ತೆ, ನಮ್ಮ ಭಾರತ ಉಳಿಯುತ್ತೆ.